ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಈ ದೇಹದ ಕೊಬ್ಬನ್ನು ಕರಗಿಸುವ ಶಕ್ತಿ ಇರುವಂಥದ್ದು ಕೊಬ್ಬಿಗೆ ಮತ್ತು ನೀರಿಗೆ ಮಾತ್ರ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಅನ್ನುವ ಹಾಗೆ ನಮ್ಮ ದೇಹದಲ್ಲಿ ಶೇಖರವಾಗುವಂಥ ಕೊಬ್ಬು ಅಥವಾ ಶೇಖರವಾಗಿ ಇರುವಂಥ ಕೊಬ್ಬನ್ನು ತೆಗಿಲಿಕ್ಕೆ ನಾವು ಮತ್ತೆ ಕೊಬ್ಬಿನ ಸೇವನೆಯನ್ನು ಮಾಡಬೇಕಾದಂಥ ಅತ್ಯಂತ ಮುಖ್ಯವಾದಂಥದ್ದು. ಹಾಗಂತ ಅದರಲ್ಲಿ ಎರಡು ವಿಧಗಳ ಕೊಬ್ಬು ಇರುತ್ತದೆ, ನೀವು ಅದನ್ನು ಗುರುತಿಸ್ಕೊಳ್ಬೇಕು. ದೇಹದಲ್ಲಿ ಸೇರಿರುವಂಥ ಬ್ಯಾಡ್ ಫ್ಯಾಟ್ ಅಥವಾ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ನಾವು ಗುಡ್ ಫ್ಯಾಟ್ ಅಥವಾ ಗುಡ್ ಕೊಲೆಸ್ಟ್ರಾಲನ್ನು ತೆಗೆದುಕೊಳ್ಬೇಕು. ಹಾಗಾದರೆ ಈ ಗುಡ್ ಫ್ಯಾಟ್ ಮತ್ತು ಗುಡ್ ಕೊಲೆಸ್ಟ್ರಾಲ್ ಎಲ್ಲಿ ಸಿಗುತ್ತೆ ಅಂತ ಪರಿಶೀಲಿಸೋದಾದರೆ, ನಾವು ಪ್ರತಿನಿತ್ಯ ಸೇವಿಸುವಂಥ ಅಗಸೆ ಬೀಜ ಇದ್ದಿರಬಹುದು, ಅಥವಾ ಬೆಣ್ಣೆ ಇದ್ದಿರಬಹುದು, ಅಥವಾ ಹಣ್ಣುಗಳು ಇದ್ದಿರಬಹುದು. ಇಂಥದರಲ್ಲಿ ಗುಡ್ ಫ್ಯಾಟ್ಗಳು ಇರ್ತವೆ. ಗುಡ್ ಫ್ಯಾಟ್ಗಳನ್ನು ಪ್ರತಿನಿತ್ಯ ಸೇವಿಸುವ ಜೊತೆಗೆ ನೀರಿನ ಪ್ರಮಾಣವನ್ನು ನಿಧಾನವಾಗಿ ಜಾಸ್ತಿ ಮಾಡ್ಕೊಳ್ತಾ ಹೋಗಿ ದೇಹದಲ್ಲಿ ಶೇಖರಣೆ ಆಗಿರುವಂಥ ಬ್ಯಾಡ್ ಫ್ಯಾಟನ್ನು ಅಥವಾ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಬೇಕು. ಇದು ಮುಖ್ಯವಾದಂಥದ್ದು. Thank you very much.